ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಾಧ್ಯಮಗಳಲ್ಲಿ ಫೋಟೋಗಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಹಾಸ್ಯಬ್ರಹ್ಮ ನಾ. ಕಸ್ತೂರಿ ಅವರ ಮೊಮ್ಮಗ, ಹಿರಿಯ ಛಾಯಾಗ್ರಾಹಕರಾದ ಬಿ.ಎಸ್. ರಾಜಾರಾಂ ಅವರು ಸಲಹೆ ನೀಡಿದರು. ಮೈಸೂರು ಪತ್ರಕರ್ತರ ಸ್ನೇಹಕೂಟವು ಏರ್ಪಡಿಸಿದ್ದ ಮಾಧ್ಯಮ ವೃತ್ತಿಪರ ಕಾರ್ಯಾಗಾರದಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಫೋಟೋಗಳನ್ನು ಚಿಕ್ಕ ಚಿಕ್ಕದಾಗಿ ಬಳಸಲಾಗುತ್ತಿದೆ. ಇದು ಸರಿಯಲ್ಲ. ಶೀರ್ಷಿಕೆಗಳನ್ನು ಕಡಿಮೆ ಗಾತ್ರದಲ್ಲಿ ಹಾಕಿ, ಮುಂಚೆಯಂತೆ ಫೋಟೋಗಳನ್ನು ದೊಡ್ಡದಾಗಿ ಬಳಸಬೇಕು ಎಂದರು. ಛಾಯಾಗ್ರಾಹಕರು ಕಾರ್ಯಕ್ರಮಗಳ ಫೋಟೋ ತೆಗೆಯುವಾಗ ಅಲ್ಲಿ ನಿಲ್ಲಿ, ಇಲ್ಲಿ ನಿಲ್ಲಿ, ಹೀಗೆ ನಿಲ್ಲಿ ಇವೇ ಮೊದಲಾದ ಸಲಹೆಗಳನ್ನು ಕೊಟ್ಟು ಚಿತ್ರ ತೆಗೆಯಬಾರದು. ಬದಲಿಗೆ ವೇದಿಕೆಯಲ್ಲಿ ಆ್ಯಕ್ಷನ್ ಇರುವಂತೆಯೇ ಫೋಟೋ ಕ್ಲಿಕ್ಕಿಸಬೇಕು ಎಂದರು. ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಸ್ಪಂದನೆಯೇ ಇಲ್ಲದಂತಾಗಿದೆ. ಅವರಲ್ಲಿ ಆಸಕ್ತಿ ಮೂಡಿಸುವ ಕೆಲಸ ಆಗಬೇಕು ಎಂದು ಜಯರಾಂ ರವರು ಹೇಳಿದರು. ಮತ್ತೋರ್ವ ಹವ್ಯಾಸಿ ಛಾಯಾಗ್ರಾಹಕರಾದ ಸುತ್ತೂರು ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಗಳ ಸಂಯೋಜನಾಧಿಕಾರಿ ಅಂಕಣಕಾರ ಜಿ.ಎಲ್. ತ್ರಿಪುರಾಂತಕ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ Amshi Prasannakumar, C.K. Mahendra, S.T. Ravikumar, M.R. Satyanarayana, T.R. Satish Kumar, ಹಿರಿಯ ಛಾಯಾಗ್ರಾಹಕ ಅನುರಾಗ್ ಬಸವರಾಜ್ ಮಾತನಾಡಿದರು. ಕೆಪಿ ನಾಗರಾಜ್ ಕಾರ್ಯಕ್ರಮ ನಿರೂಪಿಸಿದರು. ಇತ್ತೀಚೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿ ಪುರಸ್ಕೃತರಾದ ಪತ್ರಕರ್ತ ಆರ್. ಕೃಷ್ಣ ಹಾಗೂ ಪತ್ರಿಕಾ ಛಾಯಾಗ್ರಾಹಕ ಕೆಎಚ್ ಚಂದ್ರು ಅವರನ್ನು ಇದೇ ಸಂದರ್ಭದಲ್ಲಿ ಸ್ನೇಹಕೂಟದಿಂದ ಸನ್ಮಾನಿಸಲಾಯಿತು. ಕಿರಣ್ ಕುಮಾರ್ ಸೇರಿದಂತೆ ಮುದ್ರಣ ಹಾಗೂ ವಿದ್ಯುನ್ಮಾನ ಮಾಧ್ಯಮದ ಹಲವಾರು ಮಂದಿ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದರು.
ಡಿಪ್ಲೊಮಾ ಇನ್ ಫೋಟೋಗ್ರಫಿಯನ್ನು ಮಾಡಿರುವಂತಹ ಸರ್ ಅವರು ಮತ್ತು ಫೋಟೋಗ್ರಫಿ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕೌಶಲ್ಯತೆಯನ್ನು ಬೆಳೆಸ್ಕೊಂಡಿರುವಂಥವ್ರು. ಅದರ ಜೊತೆಗೆ ತ್ರಿಪುರಾಂತಕ ಸರ್ ಕೂಡ ಅದೇ ರೀತಿಯಾಗಿ ಫೋಟೋಗ್ರಫಿಯ ವಿಚಾರದಲ್ಲಿ ತಮ್ಮದೇ ಆದಂತಹ ನಾಲೆಡ್ಜ್ ಅನ್ನು ಬೆಳೆಸ್ಕೊಂಡು ಅದನ್ನ ಯಂಗ್ಸ್ಟರ್ಸ್ಗಳಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ಅವರಿಬ್ಬರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ, ಈ ಕಾರ್ಯಾಗಾರಕ್ಕೆ ಸ್ವಾಗತ. ಈ ಕಾರ್ಯಾಗಾರದ ಆರಂಭಕ್ಕೂ ಮುನ್ನ ಮೊನ್ನೆ ತಾನೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಪ್ರಶಸ್ತಿಯನ್ನ ಪಡೆದಂತವರು, ಮೈಸೂರಿನ ಹಿರಿಯ ಪತ್ರಕರ್ತರು.
ಯಾವುದೇ ಫೋಟೋಗ್ರಾಫರ್ ಅವರು ನಮ್ಮ ಮರಕ್ಕಿಂತ ಮರ ದೊಡ್ಡದಿದ್ದೇ ಇರುತ್ತೆ. ಅವರಿಂದನೂ ನಾವು ತಿಳ್ಕೊಳ್ಳೋದಿರುತ್ತೆ, ನಮ್ಮಿಂದನೂ ಅವ್ರ ಹತ್ರ ತಿಳ್ಕೊಳ್ಳೋದು ಇದ್ದೇ ಇರುತ್ತೆ. ನಾವು ನಮಗೆ ಕೆಲವು ಗೊತ್ತಿರ್ತದೆ, ಅವ್ರು ಕೆಲವ್ರಿಗೆ ಗೊತ್ತಿರಲ್ಲ. ಅವ್ರಿಗಿಂತ ನಾವು ತಿಳ್ಕೊಬೇಕು, ನಮ್ಮಿಂದ ಅವರು ತಿಳ್ಕೊಬೇಕು ಅಂತ ಒಂದು ವರ್ಕ್ಶಾಪ್ ಇಟ್ಟಿದ್ದಾರೆ. ಮೊದಲೆಲ್ಲ ಇರ್ತಿದ್ದಿಲ್ಲ. ಮೊದಲೆಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ತೆಗೆದು ನಾವು ಸ್ಟುಡಿಯೋಗೆ ಹೋಗಿ ಪ್ರಿಂಟ್ ಹಾಕೊಬಂದು 10 ರೂಪಾಯಿ ಕೊಟ್ಟು ಬಸ್ಸಲ್ಲಿ ಕಳಿಸಿದ ಕಾಲ ಹೋಯ್ತು ಇವಾಗ. ಈಗೇನು ನಾವು ತೆಗಿಯೋ ಬರೋಷ್ಟೊತ್ತಿಗೆ, ಫೋಟೋ ಇಲ್ಲಿ ತೆಗಿಯೋಷ್ಟೊತ್ತಿಗೆ ವಾಟ್ಸಪ್ಪಲ್ಲಿ ಆಗಲೇ ಆಫೀಸ್ ಕೊಟ್ಟೋಗಿರ್ತದೆ. ಅಷ್ಟು ಫಾಸ್ಟ್ ಯುಗ ಇದೆ ಈಗ. ಮತ್ತೆ ಮತ್ತೆ ಫೋಟೋಗ್ರಾಫರ್ಗೆ ಕಳೆ ಕಮ್ಮಿ ಆಗ್ತಾಯಿದೆ ಅಂತ ನನ್ನ ಅನಿಸಿಕೆ ಆಗ್ತಾಯಿದೆ. ಈಗಂದ್ರೆ ಈ ಮೊಬೈಲ್ ಯುಗದಲ್ಲಿ ನಾವು ಫೋಟೋ ತೆಗೆದು ಇನ್ನು ಆಫೀಸ್ಗೆ ಹೋಗಿ ಡೌನ್ ಮಾಡೋಷ್ಟೊತ್ತಿಗೆ ಮೊಬೈಲಲ್ಲಿ ಈಗ ವಾಟ್ಸಪ್ಪಲ್ಲಿ ಇಮಿಡಿಯೇಟಾಗಿ ಕಳಿಸ್ಬಿಡ್ತಾರೆ ಎಲ್ಲ.
ಇಷ್ಟು ಹೇಳ್ತೀನಿ, ಇನ್ನೇನಿಲ್ಲ. ಅವ್ರು ವರ್ಕ್ಶಾಪು ಶುರು ಮಾಡ್ತಾರೆ, ನಾವು ಸ್ವಲ್ಪ ನೋಡೋಣ.
ಎಲ್ಲ ಮೈಸೂರಿನ ಹಿರಿಯ ಪತ್ರಕರ್ತರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಈಗ ಕಾರ್ಯಾಗಾರವನ್ನು ರಾಜಾರಾಮ್ ಸರ್ ಮತ್ತು ತ್ರಿಪುರಾಂತಕ್ ಸರ್ ಇಬ್ಬರು ಕೂಡ ಜನರಿಗೆ ಕೇಳಕ್ಕೆ.
ಆಯೋಜನೆ ಮಾಡ್ತೀವಿ ಅಂತ ಹೇಳಿದಾಗ ನನಗೀಗ ವಯಸ್ಸು 50, ಸರ್ಗೆ 68. ಈಗ ತಾನೇ ಹೊಸದಾಗಿ ಪತ್ರಿಕಾ ರಂಗಕ್ಕೆ ಎಂಟ್ರಿ ಆಗೋರ್ಗೆ ಏನೋ ತರಬೇತಿ ಕೊಡ್ತಾರೆ ಅಂತ ಹೇಳಿ ಇಲ್ಲಿ ಬಂದು ನೋಡಿದಾಗ ಒಂದು ರೀತಿ ಆಘಾತನೇ ಆಯ್ತು. ಯಾಕೆ ಅಂದ್ರೆ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು, ನನಗೆ 50 ವರ್ಷ ಆಗಿದ್ರೆ 50 ಪ್ರಶಸ್ತಿ ತಗೊಂಡ್ರವರೇ ಇಲ್ಲಿ ಬಹಳ ಜನ ಇದ್ದಾರೆ. ಇವ್ರಿಗೆ ಹೆಂಗಪ್ಪ ನಾವು ಫೋಟೋ ಪಾಠ ಬೋಧನೆ ಮಾಡೋದು ಅಂತ ಅನ್ನಿಸ್ತು. ಆದ್ರೆ ಒಂದು ಧೈರ್ಯ ತುಂಬಿದ್ರು ಅನುರಾಗ್ ಬಸವರಾಜ್ ಸರ್ ಅವರು, ಏನಂತ ನಮ್ಮಿಂದ ಅವರು ಕಲ್ತ್ಕೊಳ್ಳೋದಿರತ್ತೆ, ಅವರಿಂದ ನಾವು ಕಲ್ತ್ಕೊಳ್ಳೋದಿರತ್ತೆ ಅಂತ ಹೇಳಿ. ಬಂಧುಗಳೇ, ತಮ್ಗೆಲ್ಲ ಗೊತ್ತಿದೆ DSLR ಕ್ಯಾಮ್ರಾಗೆ ಅದರದ್ದೇ ಆದಂತಹ ಸಾಮರ್ಥ್ಯ, ಶಕ್ತಿ ಇರುತ್ತೆ. ಆದ್ರೆ ಮೊಬೈಲ್ ಅಂದ ತಕ್ಷಣನೇ ತುಂಬಾ ಜನಕ್ಕೆ ಸಹ ತಾವೆಲ್ಲ ನೋಡಿರ್ತೀರಿ, ಅರ್ಧ ಕಚ್ಚಿರುವಂತಹ ಆಪಲ್ ಫೋನ್ ಇಟ್ಕೊಂಡಿರೋರ್ಗೆ ಫೋಟೋ ತೆಗಿಯಕ್ ಆಗೋದು, ಪ್ರಿಂಟ್ ಕ್ವಾಲಿಟಿ ಇರುವಂತದ್ದು ಅಂತ ಹೇಳಿ. ನನಗೆ ಬಹಳ ಚಿಕ್ಕ ವಯಸ್ಸಿಂದ, ಬಹುಶಃ 10ನೇ ವಯಸ್ಸಿಂದನೂ ಫೋಟೋಗ್ರಫಿ ಬಗ್ಗೆ ಬಹಳ ಆಸಕ್ತಿ. ನಮ್ಮ ತಂದೆನ ಕಾಡಿಬೇಡಿ ಡಿಗ್ರಿಗೆ ಬಂದಾಗ ಒಂದು ಕ್ಯಾಮ್ರಾ ತಕೊಂಡೆ, ಸಾಕಷ್ಟು ದುಡ್ಡು ಕಳೆದಿದ್ದೀನಿ ಫೋಟೋಗ್ರಫಿಗೆ. ಎಜುಕೇಶನ್ಗೆ ಎಷ್ಟು ಕಳೆದಿದ್ದೀನೋ ಫೋಟೋಗ್ರಫಿಗೂ ಅಷ್ಟೇ ಕಳೆದಿದ್ದೀನಿ. ಲರ್ನಿಂಗು ಇವತ್ತಿಗೂ ಸಹ ಮಾಡ್ತಾ ಇದ್ದೀನಿ ನಾನು. ಫೋಟೋಗ್ರಫಿ DSLR ಕ್ಯಾಮ್ರಾದಲ್ಲೂ ಮಾಡ್ತೀನಿ. ಮೊಬೈಲ್ ಕ್ಯಾಮ್ರಾನ ಯಾಕೆ ಆಯ್ಕೆ ಮಾಡ್ಕೋಬಾರ್ದು ಅಂತ ಹೇಳಿ ಅದರ ಸಾಧ್ಯತೆಗಳನ್ನ ಹುಡುಕ್ತಾ ಹೋದಾಗ ಹೊಸ ಹೊಸ ಆಯಾಮಗಳು ತಮಗೆಲ್ಲ ಗೊತ್ತಿದೆ. ಜರ್ನಲಿಸಮ್ ಅಲ್ಲಿ ತಮಗೆ street photography, function photography, mob photography ಎಲ್ಲವೂ ಸಹ ಕೌಂಟ್ ಆಗುತ್ತೆ. ಇಲ್ಲಿ ತುಂಬಾ ಘಟಾನುಘಟಿಗಳಿದ್ದೀರಿ. ನಮಗೆ ತಿಳಿದಿರುವಂತಹ ಅಲ್ಪ ಜ್ಞಾನವನ್ನ ಶೇರ್ ಮಾಡ್ಕೊಳ್ಳೋದು. ಅದರಲ್ಲಿ ನಮಗೆ ಹಿರಿಯರಾದಂತಹ ರಾಜಾರಾಮ್ ಸರ್ ಅವರು ಬೆಂಗಳೂರಿನಲ್ಲಿ ಬಹಳ ಹೆಸರು ಮಾಡಿದಂಥವ್ರು. ಕಳೆದ 2-3 ವರ್ಷಗಳಿಂದ ಮೈಸೂರಿನಲ್ಲಿ ನೆಲೆಸಿದ್ದಾರೆ. ನಮ್ಮ ಪುಣ್ಯ ಅದು. ಇದಕ್ಕೆ ಬಹಳ ಖರ್ಚಾಗ್ತಾ ಇತ್ತು, ವರ್ಕ್ ಮಾಡೋದಕ್ಕೂ ಬಹಳ ಖರ್ಚಾಗ್ತಾ ಇತ್ತು. ಒಂದು ಇಮೇಜನ್ನ ವ್ಯಕ್ತಿ ಮಾತ್ರ ಕಲರ್ ಮಾಡಿ ಬ್ಯಾಕ್ ಗ್ರೌಂಡ್ ಎಲ್ಲ ಬ್ಲಾಕ್ ಅಂಡ್ ವೈಟ್ ಬರಬೇಕು ಅನ್ನೋದೆಲ್ಲ ಮಾಡೋದಕ್ಕೆ ತುಂಬಾ ಟೈಮ್ ತಗೋತಾ ಇತ್ತು. ಸೆಕೆಂಡ್ ಅಲ್ಲಿ ಈಗ ಒಂದು ಆ್ಯಪ್ ಮಾಡ್ಕೊಡುತ್ತೆ. ಕೆಲವು ಆ್ಯಪ್ಗಳ ಸಹಾಯದಿಂದ ಮತ್ತೆ ಮೊಬೈಲ್ ನಲ್ಲಿರುವಂತಹ ಇನ್ಬಿಲ್ಟ್ ವ್ಯವಸ್ಥೆಯಿಂದ ನಾವು ಹೇಗೆಲ್ಲ ಚಿತ್ರಗಳನ್ನ ತೆಗಿಬಹುದು, ಹೇಗೆ ಇದರ ಸಾಧ್ಯತೆ ಹಿಡಿದು ಮೂನ್ವರೆಗೆ, ಚಂದ್ರನವರೆಗೂ ಸಹ ನಾವು ಚಿತ್ರಗಳನ್ನ ಮೊಬೈಲ್ನಲ್ಲಿ ತೆಗೆಯೋದಕ್ಕೆ ಸಾಧ್ಯತೆ ಇದೆ. ತುಂಬಾ ಜನಕ್ಕೆ ಇದ್ರ ಬಗ್ಗೆ ರಿಸರ್ವೇಶನ್ಸ್ ಸಹ ಇದೆ. ಮೊಬೈಲ್ ಫೋಟೋಗ್ರಫಿನ ಅಷ್ಟು ಗಂಭೀರವಾಗಿ ಪರಿಗಣಿಸಿಲ್ಲ. ಆದ್ರೆ ಇವತ್ತಿನ ದಿನ ಇದಕ್ಕೆ ಕಾಂಪಿಟೇಷನ್ ಸಹ ಏರ್ಪಡಿಸ್ತಾ ಇದ್ದಾರೆ. ಲಕ್ಷ ಲಕ್ಷ ಬಹುಮಾನ ಇದಕ್ಕೂ ಸಹ ಬರ್ತಾ ಇದೆ. ಪ್ರೊಫೆಷನಲ್ಸೇ ತೆಗಿಬೇಕು ಅಂತ ಏನಿಲ್ಲ, ಇದಕ್ಕೆ ಬೇಕಾಗಿರೋದು ಒಂದು ಪ್ರೀತಿ. ಒಂದು ಕಡೆ ತಮ್ಗೆಲ್ಲ ಗೊತ್ತಿದೆ.
ರೇಸ್ ಮಾಡೋರು ಬೇರೆ ಎಲ್ಲ ಇದ್ದರು. ಬಟ್ ಇವತ್ತಿನ ಪ್ರಸ್ತುತ ಪರಿಸ್ಥಿತಿನಲ್ಲಿ ಹೇಗಾಗಿದೆ ಅಂತ ಹೇಳಿದ್ರೆ, 24x7 channel ಬಂದ ನಂತರ ಮತ್ತು ಎಲ್ಲ ವೆಬ್ಸೈಟ್ಗಳು ಬಂದ ನಂತರ ಪ್ರತಿಯೊಂದು ವಿದ್ಯಮಾನಗಳನ್ನು ಇಮಿಡಿಯೇಟ್ ನಾವು ರಿಪೋರ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ reporters, operators, proof readers, photographers, videographers ಎಲ್ಲವೂ ಗೊತ್ತಿದ್ದರೆ ಎಲ್ಲ ಕೆಲಸವನ್ನು ನಾವೇ ಮಾಡ್ತಾ ಇರೋದ್ರಿಂದ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋದು ಒಳ್ಳೆಯದು. ನಾನು ಗಮನಿಸಿದ ಹಾಗೆ ಇಬ್ಬರು ಗಣ್ಯರು ಇವತ್ತು ಇಲ್ಲಿ ಬಂದಿದ್ದಾರೆ. ಅವ್ರ ಜೊತೆಗೆ ಮತ್ತೊಬ್ಬರು ಯುವಿ ಪ್ರಸಾದ್ ಕೂಡ ಇದ್ದಾರೆ.
ಇದು ಮೋಸ್ಟ್ಲಿ ಮೂರನೇ ಕಾರ್ಯಾಗಾರ ಅಂತ ಅನಿಸುತ್ತೆ. ತ್ರಿಪುರಾಂತಕ ಅವರು ಮತ್ತು ಇವರು ಸೇರ್ಕೊಂಡು ಮಾಡ್ತಿರೋದು ಮೂರನೇ ಕಾರ್ಯಾಗಾರ ಅಂತ ಅನಿಸುತ್ತೆ. ಸಾಕಷ್ಟು ನೋಡಿ, ಮೊಬೈಲನ್ನೇ ಯೂಸ್ ಮಾಡಿಕೊಂಡು ಎಷ್ಟು ಅದ್ಭುತವಾದ ಚಿತ್ರಗಳನ್ನು ತೆಗಿಬೋದು ಅನ್ನೋದನ್ನು ನಾವೆಲ್ಲ ಗಮನಿಸಿದ್ದೀವಿ. ಇಲ್ಲಿ ಅದನ್ನು ಎಕ್ಸಿಬಿಟ್ ಕೂಡ ಮಾಡಿದ್ದಾರೆ. ತ್ರಿಪುರಾಂತಕ ಅವರಂತೂ ಸಾಮಾಜಿಕ ಜಾಲತಾಣದಲ್ಲಿ ಪ್ರತಿಯೊಂದು ಫೋಟೋಗಳನ್ನು ಕೂಡ ಅದನ್ನು ಅಪ್ಲೋಡ್ ಮಾಡ್ತಿರ್ತಾರೆ. ಅದನ್ನೆಲ್ಲ ಗಮನಿಸಿದಾಗ ನಮ್ಮ ವೃತ್ತಿ ಬಾಂಧವ ಫೋಟೋಗ್ರಾಫರ್ ಜೊತೆಗೆ ಈ ರೀತಿ ಹವ್ಯಾಸಿ ಫೋಟೋಗ್ರಾಫರ್ಸ್, ಅದು ವಿತೌಟ್ ಕ್ಯಾಮ್ರಾ ಇಲ್ಲದೇ ಕೇವಲ ಮೊಬೈಲ್ ಮೂಲಕನೇ ಎಷ್ಟು ಅದ್ಭುತವಾದ ಫೋಟೋಸ್ನ ತೆಗಿಬೋದು ಅಂತೇಳಿ ನಮ್ಗೆ ತೋರಿಸ್ಕೊಡ್ತಾ ಇದ್ದಾರೆ. ಹಾಗೆ ಅವ್ರದ್ದು ಎಷ್ಟು ಮಟ್ಟಿಗೆ ಪರಿಣಾಮ ಬೀರಿದೆ ಅಂತ ಹೇಳಿದ್ರೆ, 2 ವರ್ಕ್ಶಾಪ್ಸ್ ಆಗಿ ಇದು ಮೂರನೇದು. ಇದು ಪತ್ರಕರ್ತರಿಗೋಸ್ಕರ ಎಲ್ಲ ನಮ್ಮ ಪತ್ರಕರ್ತರ ಸ್ನೇಹಿತರು ಕೂಡ ಸೇರ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು.
ಆಗುತ್ತಿರೋ ಬದಲಾವಣೆಗಳೇ ಬೇರೆ, ಎಲ್ಲ ಟೆಕ್ನಾಲಜಿ ಬೇಸ್ ಆಗಿರೋದ್ರಿಂದ ನೋಡಿದ್ವಿ. ಪತ್ರಿಕಾ ಆಫೀಸಲ್ಲಿ ಮೊದಲು ಪೇಸ್ಟ್ ಅಪ್ ಆರ್ಟಿಸ್ಟ್ಗಳು ಇರ್ತಾ ಇದ್ರು, ಪ್ರೂಫ್ ರೀಡರ್ಗಳು ಇರ್ತಾ ಇದ್ರು ಸರ್ ಹೇಳ್ದಂಗೆ. ಈಗ ಪೇಸ್ಟ್ ಅಪ್ ಆರ್ಟಿಸ್ಟ್ ಯಾರು ಅಂತ ಗೊತ್ತೇ ಇಲ್ಲ ಜನಕ್ಕೆ. ಯಾಕೆಂದ್ರೆ ಇಲ್ಲಿ ಬಟನ್ ನಮ್ಕಿದ್ರೆ ಪ್ಲೇಟೇ ಈಚೆ ಬಂದ್ಬಿಡ್ತದೆ, ಹಂಗಿದೆ. ಇನ್ನು ಮುಂದಕ್ಕೆ ಬೇರೆ ಬೇರೆ ಶೇಡ್ನ ತಗೋಬಹುದು. AI ತಂತ್ರಜ್ಞಾನ ಸರ್ ಹೇಳ್ತಾ ಇದ್ರು ರಾಜಾರಾಮ್ ಸರ್, AI ತಂತ್ರಜ್ಞಾನ ಬಂದಿದೆ, ಇನ್ಯಾರು ಕ್ಯಾಮ್ರಾ ತಗೊಂಡು ಅವೆಲ್ಲ ಮಾಡುವಂಥ ಕೆಲಸಗಳು ಉಳಿಯಲ್ಲ ಅಂತ. ಈಗಂತೂ ವರ್ಷ ವರ್ಷಕ್ಕೂ ನಮ್ಮ ಮಾಧ್ಯಮ ಕ್ಷೇತ್ರದ ತಂತ್ರಜ್ಞಾನ ಬಹಳ ವೇಗವಾಗಿ ಬದಲಾಗ್ತಾ ಇದೆ. ಈಗ ಇಂಡಿವಿಜುವಲ್ ಜರ್ನಲಿಸಂ ಜಾಸ್ತಿ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಏನು ಗೆಳೆಯರೆಲ್ಲ ಸೇರ್ಕೊಂಡು ಈ ತರದೊಂದು ಕಾರ್ಯಾಗಾರಗಳನ್ನ ಮಾಡ್ತಾ ಇದ್ದಾರೆ. ಇದು ಮುಂದುವರಿಲಿ, ಹೆಚ್ಚಿನ ರೀತಿಯಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಇವತ್ತೇನು ಫೋಟೋಗ್ರಫಿ ಮಾಡ್ತಾ ಇದ್ರಿ, ಮುಂದೆ ರಿಪೋರ್ಟಿಂಗ್ ಇರೋ ಚಾಲೆಂಜಸ್ಗಳು, ಡೆಸ್ಕಿನ ಚಾಲೆಂಜಸ್ಗಳ ಬಗ್ಗೆ ಒಂದಷ್ಟು ಕಾರ್ಯಾಗಾರಗಳನ್ನ ಮಾಡಿ ಎಲ್ರಿಗೂ ಅನುಕೂಲವಾಗಲಿ ಅಂತ ಹೇಳ್ತೀನಿ. ನಮಸ್ಕಾರ.
ಫೋಟೋಸ್ ತೆಗಿತಾ ಇದ್ದಾರೆ. ಅವ್ರಿಗೆ ಬೇಕಾಗಿರುವಂಥ ಸ್ಪೆಷಲ್ ಫೋಟೋಗಳನ್ನು ಅವ್ರಿಗೆ ಬೇಕಾಗಿರುವಂಥ ರೀತಿಯಲ್ಲಿ ಫೋಟೋಗ್ರಾಫರ್ಗೆ ಅರ್ಥ ಮಾಡಿಸಿ ತೆಗೆಸೋ ಬದಲು ತಾವೇ ತೆಗೆಯುವಂಥ ಒಂದು ಪ್ರಯತ್ನಗಳು ಸಹ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾವು ಪಾಕೆಟ್ನಲ್ಲಿ ಮೊಬೈಲ್ ಅಂತೂ ಇಲ್ಲದೆ ನಾವು ಓಡಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಪರಿಸ್ಥಿತಿ. ಪಾಕೆಟ್ನಲ್ಲೇ ಇರುತ್ತೆ, ಯಾವ ಸಂದರ್ಭದಲ್ಲಿ ಯಾವಾಗ ಬೇಕು ಅನ್ನೋ ಸಮಯದಲ್ಲಿ ನಾವು ಅದನ್ನು ತಗೋಬೋದು. ಅದು ಹೇಗೆ ಕ್ವಾಲಿಟಿಯಿಂದ ತೆಗಿಬೋದು ಮತ್ತು ಪಬ್ಲಿಷ್ ಮಾಡೋದಕ್ಕೆ ಕ್ವಾಲಿಟಿ ಅದು ಬೇರೆ ಬೇರೆ ರೀತಿಯಲ್ಲಿ ಇವನ್ ಎಕ್ಸಿಬಿಷನ್ ಸಹ ಮಾಡಿದ್ದಾರೆ ಅಂತ ತ್ರಿಪುರಾಂತಕ ಅವರು, ರಾಜಾರಾಮ್ ಅವ್ರು ಹೇಳ್ತಾ ಆಗಲೇ ಮಾತಾಡುವಾಗ. ಆ ಮಟ್ಟಕ್ಕೆ ಪ್ರಿಂಟ್ ಕ್ವಾಲಿಟಿ ಮತ್ತು ಪಬ್ಲಿಷ್ ಮಾಡುವಂಥ ಕ್ವಾಲಿಟಿಗೆ ನಾವು ಫೋಟೋಗಳನ್ನು ಹೇಗೆ ತೆಗಿಬೇಕು, ಅದನ್ನು ಹೇಗೆ ಬಳಸ್ಕೊಳ್ಬೋದು. ಯಾಕೆಂದರೆ ಇತ್ತೀಚೆಗಂತೂ ಪ್ರಿಂಟ್ ಮಾಡೋವಂಥ ಅಭ್ಯಾಸನೇ ಕಳೆದೋಗಿದೆ. ಮನೆಗಳಲ್ಲಿ ಆಲ್ಬಮ್ ಮಾಡಿದ್ರು ಒಂದೇ ಸಲ ನೋಡೋಕ್ಕಾಗೋದು ಅದನ್ನು. ಆದರೆ ಪ್ರಿಂಟ್ ಮೆಮೊರಿನಲ್ಲಿ ತುಂಬ ಉಳ್ಕೊಂಡಿರುತ್ತೆ, ಡ್ರೈವ್ಗಳಲ್ಲಿರುತ್ತೆ. ಅದನ್ನು ಯಾವ ರೀತಿಯಲ್ಲೆಲ್ಲ ನಾವು ಬಳಸ್ಕೊಳ್ಬೋದು, ಅದು ಮುಂದಿನ ಜನ್ರೇಷನ್ಗಳಿಗೆ ಹೇಗೆ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವಿವಾಗ ತಿಳ್ಕೊಳ್ಳೋಣ. ಈ ಅವಕಾಶ ದೊರಕಿಸ್ಕೊಟ್ಟಿರುವಂಥ ನಮ್ಮ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಧನ್ಯವಾದಗಳು.
ನಲ್ಮೆಯ ವೃತ್ತಿ ಬಾಂಧವರೇ, ಕಳೆದ 2 ದಶಕಗಳಿಂದ ನಾವು ಮೊಬೈಲ್ ಜೊತೆ ಒಡನಾಡ್ತಾ ಇದ್ದೇವೆ. ಪ್ರತಿ ದಿನದಿಂದ ದಿನಕ್ಕೆ ಅಪ್ಡೇಟ್ಸ್ ಇದೆ ಮೊಬೈಲ್ ಕ್ಯಾಮ್ರಾಗಳು. ಹಾಗಾಗಿ ಫೋಟೋಗ್ರಫಿ ಒಂದು ರಚನಾತ್ಮಕವಾದಂಥ ಫೋಟೋ 1000 ಪದಗಳ ಬರವಣಿಗೆಗೂ ಮೀರಿಸ್ತಕ್ಕಂಥ ಶಕ್ತಿ ಮತ್ತು ಸಾಮರ್ಥ್ಯ ಇರ್ತದೆ. ಅಂಥ ರಚನಾತ್ಮಕ ಫೋಟೋವನ್ನು ಕ್ಯಾಮರಾ ಹೊರತುಪಡಿಸಿ ಮೊಬೈಲ್ನಲ್ಲೇ ಯಾವ್ಯಾವ ರೀತಿ ಫೀಚರ್ಸ್ನ ಬಳಸಿ ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಂಡು ತೆಗಿಬೋದು ಅನ್ನೋ ನಿಟ್ಟಿನಲ್ಲಿ ಇಬ್ಬರು ಸಂಪನ್ಮೂಲ ವ್ಯಕ್ತಿಗಳು ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಬಹುಶಃ ಅವರಿಗೆ ಅವಕಾಶ ಹೆಚ್ಚು ಅಂತೇಳಿ ಭಾವಿಸಿ, ಇದೊಂದು ಅವಕಾಶ ನಮ್ಮೊಳಗಿನ ಆತ್ಮಾವಲೋಕನಕ್ಕೆ, ನಮ್ಮೊಳಗಿನ ಕಾರ್ಯತಂತ್ರಗಳ ಸುಧಾರಣೆಗೆ. ಹಾಗಾಗಿ ಇಂಥ ಕಾರ್ಯಕ್ರಮ ಆಯೋಜಿಸಿದಂಥ ಬಳಗಕ್ಕೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಂಥ ರಚನಾತ್ಮಕ ಕಾರ್ಯಕ್ರಮಗಳು ಮುಂದುವರಿಲಿ ಅಂತೇಳಿ ಆಶಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದ.
ತ್ರಿಪುರಾಂತಕ ಮತ್ತು ರಾಜಾರಾಮ್ರವರಿಗೆ ನಾನು ಎಲ್ಲ ಪತ್ರಕರ್ತರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಈಗಾಗಲೇ ಅಂಶಿ ಸರ್ ಮತ್ತು ನಮ್ಮ ಮಹೇಂದ್ರ ಅವರು ಹೇಳಿದ ಹಾಗೆ ಇವತ್ತು ತಂತ್ರಜ್ಞಾನ ಭಾಳಷ್ಟು ವೇಗವಾಗಿ ಹೋಗ್ತಾ ಇದೆ. ನಾವು ಏನು ಸಾಂಪ್ರದಾಯಿಕ ರಿಪೋರ್ಟಿಂಗ್ ಆಗಲಿ ಅಥವಾ ಪತ್ರಿಕೋದ್ಯಮ ಮಾಡ್ತಾ ಇದ್ದೀವಿ, ಇವತ್ತು ಅದು ಉಳಿದಿಲ್ಲ. ಮುಂದಿನ ದಿನಗಳಲ್ಲಿ ಸರ್ ಹೇಳಿದ ಹಾಗೆ ಒಂದು AI ಥರ ಒಂದು ಸಿಸ್ಟಮ್ ಬಂದಾಗ ಈವನ್ ಫೋಟೋಗ್ರಫಿ, ವಿಡಿಯೋಗ್ರಫಿ ಮತ್ತು ಜರ್ನಲಿಸಮ್ ಇಷ್ಟಕ್ಕೂ ಕೂಡ ಒಂದು ರೀತಿಯ ಬದಲಾವಣೆಯನ್ನು ಕಾಣುವಂಥ ಒಂದು ಸಂದರ್ಭ ಬರಲೂಬಹುದು. ಆ ನಿಟ್ಟಿನಲ್ಲಿ ನಾವು ಅಪ್ಡೇಟ್ ಆಗುವಂಥದ್ದು ಭಾಳ ಅಗತ್ಯ ಇದೆ. ಇವತ್ತು ಏನು ಪತ್ರಕರ್ತರ ಗೆಳೆಯರೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ, ಇದನ್ನು ತಾವೆಲ್ಲರೂ ಕೂಡ ಭಾಳಷ್ಟು ನಾವು ಇದನ್ನು ಕಲಿತ್ರೆ, ಅಪ್ಡೇಟ್ ಆದರೆ ಬಹುಶಃ ನಮಗೆ ನಮ್ಮ ವೃತ್ತಿಗೆ ಇದು ಅನುಕೂಲ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ನನಗೂ ಕೂಡ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಅತ್ಯಂತ ಗೌರವಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ನಮಸ್ಕಾರ.
ಕಳೆದ ಸಲ ಸೋಷಿಯಲ್ ಮೀಡಿಯಾನ ಹೇಗೆ ಬಳಸ್ಕೊಳ್ಬೇಕು ಅನ್ನೋ ಒಂದು ಒಳ್ಳೆ ಕಾರ್ಯಾಗಾರವನ್ನು ನಮ್ಮ ಪತ್ರಕರ್ತರ ಮಿತ್ರರುಗಳೆಲ್ಲ ಮಾಡಿದರು. ನಾವು ಯಾವ ಯಾವ ರೀತಿಯಲ್ಲಿ ನಮ್ಮ ಪ್ರೊಫೆಷನಲ್ಲಿ ಅಪ್ಡೇಟ್ ಆಗಬೇಕು, ಯಾವ ಥರ ಹೊಸ ಸ್ಕಿಲ್ಗಳನ್ನು ಕಲಿಬೇಕು ಅನ್ನೋದಕ್ಕೆ ತುಂಬ ಕಾರ್ಯಕ್ರಮಗಳು, ತುಂಬ ಓರಿಯೆಂಟೇಷನ್ ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಸ್ನೇಹಿತರುಗಳು ಈ ಕಾರ್ಯಕ್ರಮ ಆಯೋಜಿಸಿರೋದು ತುಂಬ ಒಂದು ಒಳ್ಳೆಯ ಕೆಲಸ ಇದು. ತುಂಬ ವೇಗವಾಗಿ ಬದಲಾವಣೆಗಳನ್ನು ನೋಡ್ತಾ ಇರುವಂಥ ಜನ್ರೇಷನ್ ನಮ್ಮದು. ಈಗಾಗಲೇ ನಮ್ಮ ಹಿರಿಯರುಗಳೆಲ್ಲ ಹೇಳಿರೋ ಹಾಗೆ ತುಂಬ ಬದಲಾವಣೆಗಳನ್ನು ನೋಡಿದ್ದೀವಿ ನಾವು. ಈಗ ಫೋಟೋಗ್ರಫಿ ಅಂದರೆ ಫೋಟೋಗ್ರಾಫರ್ ಮೇಲೆ ಡಿಪೆಂಡ್ ಆಗಿರಬೇಕು. ಆ ಫೋಟೋನ ಕರೆಕ್ಷನ್ಸ್ ಮಾಡಬೇಕು ಅಥವಾ ಅದನ್ನು ಪಬ್ಲಿಷ್ ಮಾಡೋದಕ್ಕೆ ಅದನ್ನು ಕ್ವಾಲಿಟಿ ತರಬೇಕು ಅಂತಂದರೆ ಅದಕ್ಕೆ ಗ್ರಾಫಿಕ್ ಡಿಸೈನರ್ಸು, ಆರ್ಟಿಸ್ಟ್ಗಳು, ಅದಕ್ಕೆ ಇಂಜಿನಿಯರ್ಸ್ ಎಲ್ಲ ಬೇಕಾಗಿತ್ತು ಹಿಂದೆ. ಈಗ ಕಲರ್ ಕರೆಕ್ಷನಿಂದ ಹಿಡಿದು ಅದು ಕಾಂಟ್ರಾಸ್ಟಿಂದ ಹಿಡಿದು ಎಲ್ಲನೂ ಸಬ್ ಎಡಿಟರ್ಸೇ ಮಾಡ್ಕೋತಾರೆ. ಈವನ್ ಫೋಟೋಗ್ರಫಿಗೂ ಫೋಟೋಗ್ರಾಫರ್ಗಳ ಮೇಲೆ ಡಿಪೆಂಡ್ ಆಗೋಂಥ ಕಾಲ ಬರ್ತಾ ಬರ್ತಾ ಕಡಿಮೆ ಆಗ್ತಾ ಇದೆ.